ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ಬನ್ನಿ ಒಂದು ವಚನ ಓದಿಕೊಳ್ಳೋಣ ಬೈಬಲ್ನಲ್ಲಿ. ಎರಡನೇ ಪೂರ್ವಕಾಲ ವೃತ್ತಾಂತ 29ನೇ ಅಧ್ಯಾಯ 3ನೇ ವಚನ. ಅವನು ತನ್ನ ಆಳಿಕೆಯ ಮೊದಲನೆಯ ವರ್ಷದ ಮೊದಲನೆಯ ತಿಂಗಳಲ್ಲಿ ಯೆಹೋವನ ಆಲಯದ ಬಾಗಿಲುಗಳನ್ನು ತೆರೆಯಿಸಿ ಅವುಗಳನ್ನು ಭದ್ರಪಡಿಸಿದನು. ರೈಟ್. ಇದು ಹಿಜ್ಕೀಯನ ಕುರಿತಾಗಿದೆ. ಮೊದಲನೇ ವಚನ ನೋಡಿ. ಹಿಜ್ಕೀಯನು ಪಟ್ಟಕ್ಕೆ ಬಂದಾಗ 25 ವರ್ಷದವನಾಗಿದ್ದನು. ಅವನು 29 ವರುಷ ಯೆರೂಸಲೇಮಿನಲ್ಲಿ ಆಳಿದನು. ಹಿಜ್ಕೀಯ 25 ಇಯರ್ಸ್ ವಯಸ್ಸಲ್ಲಿ, 25 ವರ್ಷದ ವಯಸ್ಸಿನಲ್ಲಿ ರಾಜನಾಗಿ ಆರಿಸಲ್ಪಟ್ಟ. ಯೆಹೂದ ದೇಶವನ್ನು ಆಳ್ವಿಕೆ ಮಾಡುವುದಕ್ಕಾಗಿ ಆರಿಸಲ್ಪಟ್ಟ. ಒಬ್ಬ ವ್ಯಕ್ತಿ ಉನ್ನತ ಸ್ಥಿತಿಗೆ ಸೇರುವಾಗ ಸಾಧಾರಣವಾಗಿ ಏನಾಗ್ತದೆ? ನೀವು ಅಂದುಕೊಂಡಿರುವ ಉದ್ಯೋಗ ಸಾಧಿಸುವಾಗ ಸಾಧಾರಣವಾಗಿ ಏನಾಗ್ತದೆ? ನೀವು ಅಂದುಕೊಂಡ ಪ್ರಮೋಷನ್ ಸಿಗುವಾಗ ಸಾಧಾರಣವಾಗಿ ಏನಾಗ್ತದೆ? ನೀವು ಅಂದುಕೊಂಡ ಆರ್ಥಿಕ ಬಲ ಹೊಂದಿಕೊಳ್ಳುವಾಗ ಸಾಧಾರಣವಾಗಿ ಏನಾಗ್ತದೆ? ಎಷ್ಟೋ ಕಾಲದಿಂದ ಅನಾರೋಗ್ಯದಿಂದ ಬಾಧೆ ಪಡ್ತಾ ಇದ್ದೀರಿ, ಆದರೆ ದೇವರು ಸ್ವಸ್ಥತೆ ಕೊಟ್ಟಾಗ ಸಾಧಾರಣವಾಗಿ ಏನಾಗ್ತದೆ? ಎಷ್ಟೋ ಕಾಲದಿಂದ ಒಂದು ಕಾರ್ ಕೊಂಡ್ಕೊಳ್ಬೇಕಂದ್ಕೊಂಡ್ರಿ, ಒಂದು ಮನೆ ಕೊಂಡ್ಕೊಳ್ಬೇಕಂದ್ಕೊಂಡ್ರಿ, ನೀವು ಅಂದುಕೊಂಡಂತೆಯೇ ಬ್ರಹ್ಮಾಂಡವಾಗಿರುವ ಕಾರ್ ಕೊಂಡ್ಕೊಳ್ತೀರಿ, ಅದ್ಭುತವಾದ ಮನೆ ಕೊಂಡುಕೊಳ್ತೀರಿ. ಆಗ ಸಾಧಾರಣವಾಗಿ ಏನಾಗ್ತದೆ? ಸಾಧಾರಣವಾಗಿ ಏನಾಗ್ತದೆ ಗೊತ್ತಾ? ನೀವು ದೇವರಿಂದ ಏನಾಗ್ತೀರಿ ಗೊತ್ತಾ? ದೂರವಾಗುತ್ತೀರೋ ಹತ್ತಿರವಾಗುತ್ತೀರೋ? ನೀವೇ ಹೇಳಬೇಕು. ಸಾಧಾರಣವಾಗಿ ದೂರವಾಗ್ತೇವೆ. ಯಾಕೆಂದರೆ ಈಗ ನನಗೆ ಒಳ್ಳೆಯ ಉದ್ಯೋಗವಿದೆ, ಒಳ್ಳೆ ಆದಾಯ ಸಿಗ್ತಾ ಇದೆ, ಒಳ್ಳೆ ಸಂಬಳ ಸಿಗ್ತಾ ಇದೆ, ವ್ಯಾಪಾರ ಬಹಳ ಚೆನ್ನಾಗಿ ನಡೆಯುತ್ತಾ ಇದೆ, ಲಕ್ಷಾಂತರ ಲಾಭ ಸಿಗ್ತಾ ಇದೆ. ಅದಕ್ಕಾಗಿಯೇ ಬ್ರದರ್ ಸಭೆಗೆ ಬರಬೇಕೆಂಬ ಆಸೆ ನನಗಿದೆ, ಆದರೆ ಟೈಮ್ ಸಾಕಾಗ್ತಿಲ್ಲ ಬ್ರದರ್. ಯಾಕೆ? ಅದಕ್ಕಾಗಿ ಭಾನುವಾರವೇ ಬಿಸ್ನೆಸ್ ಚೆನ್ನಾಗಿರುತ್ತೆ ಬ್ರದರ್, ಭಾನುವಾರವೇ ಹೆಚ್ಚು ಲಾಭ ಸಿಗುತ್ತೆ ಬ್ರದರ್, ಭಾನುವಾರವೇ ಕಸ್ಟಮರ್ ಸಿಗುತ್ತಾರೆ ಬ್ರದರ್, ಭಾನುವಾರವೇ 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 ಅನ್ನುತ್ತಾರೆ. ಆ ವಾರವೇ ನೀವು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕಾದಂತಹ ವಾರ ಆಗಿದೆ.
ಯಾವ ವಾರ ನೀವು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕೆಂದು ದೇವರು ನೇಮಿಸಿಟ್ಟಿದ್ದಾರೋ ಆ ವಾರವೇ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ನಿಮಗೆ ಹೆಚ್ಚು ಲಾಭ ಕೊಡ್ತಾನೆ, ಹೆಚ್ಚು ಆದಾಯ ಕೊಡ್ತಾನೆ, ನಿಮಗೆ ಹೆಚ್ಚು ಸಂಪಾದನೆ ಕೊಡ್ತಾನೆ. ಎದಕ್ಕಾಗಿ? ನಿಮ್ಮನ್ನು ಪರೀಕ್ಷಿಸುವುದಕ್ಕಾಗಿ. ನೀವು ದುಡ್ಡಿಗೆ ದಾಸರಾಗುತ್ತೀರೋ ಇಲ್ಲವೇ ದೇವರಿಗೆ ದಾಸರಾಗಿ ಜೀವಿಸುತ್ತೀರೋ ಎಂದು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಮ್ಮೆ ವಿಸಿಟಿಂಗ್ ಅವರ್ಸಲ್ಲಿ ಒಬ್ಬ ಸಹೋದರಿ ನನ್ನ ಬಳಿಗೆ ಬಂದು ಹೇಳ್ತಾಳೆ, ಅಣ್ಣ, ನಾನು ದೇವರ ಸೇವೆ ಮಾಡಬೇಕೆಂದು ಬಯಸುತ್ತಿದ್ದೇನೆ, CS ಟೀಮ್ನಲ್ಲಿ ಇರ್ತಿದ್ದೇನೆ, ಆದರೆ ನಾನು ನಡೆಸುವ ಒಂದು ಶಾಪಿಗೆ ಭಾನುವಾರವೇ ಹೆಚ್ಚು ಕಸ್ಟಮರ್ಸ್ ಬರ್ತಾರೆ, ಭಾನುವಾರವೇ ಹೆಚ್ಚು ಲಾಭ ಸಿಗುತ್ತೆ. ಆದರೆ ಅದೇ ಭಾನುವಾರ ನಾನು ಬಂದು ದಿನಾವಿಡೀ ದೇವರ ಆಲಯದ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಬಯಸಿ ಸೇವೆಯಲ್ಲಿ ಪಾಲ್ಗೊಳ್ತಿದ್ದೇನೆ. ನನ್ನ ಅಮ್ಮ ಬೈತಿದ್ದಾಳೆ, ನನ್ನ ಗಂಡ ಬೈತಿದ್ದಾನೆ, ಮನೆಯಲ್ಲಿದ್ದವರೆಲ್ಲರೂ ಬೈತಿದ್ದಾರೆ, ನಿನಗೇನು ಹೋಗೋ ಕಾಲ ಬಂದಿದೆ? ಹೆಚ್ಚು ಲಾಭ ಸಿಗುವಂತಹ ದಿನದಲ್ಲಿಯೇ ನೀನು ಸೇವೆ ಸೇವೆ ಅಂತ ಹೇಳಿ ದೇವರ ಸೇವೆ ಮಾಡಲು ಯಾಕೆ ಹೋಗುತ್ತಿ? ಈ ಅಂಗಡಿ ಯಾರು ನೋಡಿಕೊಳ್ತಾರೆ ಎಂದು ಅವರು ನನಗೆ ಎಷ್ಟೋ ಪ್ರಶ್ನಿಸ್ತಾರೆ, ಎಷ್ಟೋ ಒತ್ತಡಕ್ಕೆ ಗುರಿಪಡಿಸ್ತಾರೆ. ಆದರೆ ಕರ್ತನ ದಿನದಂದು, ಭಾನುವಾರದಂದು ದೇವರ ಸನ್ನಿಧಿಯಲ್ಲಿ ದಿನವಿಡೀ ಕಾಲ ಕಳೆಯುವಂಥದ್ದು ವಾಕ್ಯಾನುಸಾರವಾಗಿದೆ, ಅದು ದೇವರ ಚಿತ್ತಾನುಸಾರವಾಗಿದೆ ಅಂದಳು. ಯಶ್, ದೇವರ ಸನ್ನಿಧಿಯಲ್ಲಿ ಒಂದು ದಿನವಿಡೀ ಕಳೆಯುವಂಥದ್ದು, ಭಾನುವಾರ ಕರ್ತನ ದಿನದಲ್ಲಿ ಆತನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದು ಆಶೀರ್ವಾದ. ಆದರೆ ಸೈತಾನ ಒಪ್ಪಿಕೊಳ್ಳೋದಿಲ್ಲ, ಆಟಂಕಗಳನ್ನು ತರ್ತಾನೆ, ಪ್ರಯಾಣಗಳನ್ನು ತರುತ್ತಾನೆ, ಆ ದಿನವೇ ಮದುವೆಗಳನ್ನು ಕೂಡ ಆ ದಿನವೇ ಮದುವೆ ಇಟ್ಟುಕೊಳ್ಳುವಂತೆ ಪ್ರೇರೇಪಿಸ್ತಾನೆ. ಈ ದಿನ ನಮ್ಮಲ್ಲಿ ಎಷ್ಟು ಜನ ಇಲ್ಲ ಪ್ರಿಯರೇ, ದೇವರ ಆಲಯವನ್ನು ನಿರ್ಲಕ್ಷ್ಯ ಮಾಡಿ, ದೇವರ ಸನ್ನಿಧಿಯನ್ನು ನಿರ್ಲಕ್ಷ್ಯ ಮಾಡಿ, ಮನೆಯ ಕೆಲಸ ಇಟ್ಕೊಳ್ಳುವಂಥವರು, ಪ್ರಯಾಣ ಕೆಲಸ ಇಟ್ಕೊಳ್ಳುವಂಥವರು, ಪ್ರೋಗ್ರಾಮ್ಸ್ಗಳನ್ನು ಇಟ್ಕೊಳ್ಳುವಂಥವರು, ಮದುವೆ ಇಟ್ಕೊಳ್ಳುವಂಥವರು, ಅವುಗಳಿಗಾಗಿಯೇ ತವಕಿಸುವಂಥವರು ನಮ್ಮ ಮಧ್ಯೆ ಇಲ್ಲ ಅಂತೀರಾ? ಖಚಿತವಾಗಿಯೂ ಇದ್ದಾರೆ. ಆದರೆ ಕೇಳಿ, ನೀವು ನಿಜವಾದಂತಹ ಆತ್ಮಿಕನಾಗಿರೋದಾದರೆ ನಿಮ್ಮ ಜೀವಿತದಲ್ಲಿ ಮೊಟ್ಟ ಮೊದಲನೇದಾಗಿ ನೀವು ದೇವರಿಗೆ ಪ್ರಧಾನ ಸ್ಥಾನವನ್ನು ಕೊಡ್ತೀರಿ. ಆ ನಂತರ ದೇವರ ಸನ್ನಿಧಿಗೆ ಎರಡನೇ ಸ್ಥಾನ ಕೊಡ್ತೀರಿ. ಕೇಳಿ ಪ್ರಿಯರೇ, ಹಿಜ್ಕೀಯನು ರಾಜನಾದ ನಂತರ ಅವನು ಮೊದಲು ಮಾಡಿದ್ದೇನು ಗೊತ್ತಾ? ತನ್ನ ಆತ್ಮಿಕ ಜೀವಿತವನ್ನು ಬಲಪಡಿಸುವ ಪ್ರಯತ್ನ ಮಾಡುತ್ತಿದ್ದಾನೆ. ಅವನು ರಾಜನಾದ ನಂತರ he became very serious about his faith. ತನ್ನ ನಂಬಿಕೆಯ ವಿಷಯದಲ್ಲಿ ಬಹಳ ತೀಕ್ಷ್ಣತೆಯುಳ್ಳವನಾಗಿ ಮೊದಲನೇ ವರ್ಷದಲ್ಲಿ ಮೊದಲನೆಯ ತಿಂಗಳಿನಲ್ಲಿಯೇ ಅವನೊಂದು ತೀರ್ಮಾನ ತೆಗೆದುಕೊಂಡ. ಏನೆಂದು ಗೊತ್ತಾ? ನಾನು ನನ್ನ ದೇವರ ನಿಕಟತೆಯಲ್ಲಿ ಜೀವಿಸಬೇಕೆಂದು. ನಿಮಗೆ ಉದ್ಯೋಗ ಸಿಕ್ಕಿದೆಯಾ? ವಿವಾಹ ಆಗಿದೆಯಾ? ಮನೆ ನಿರ್ಮಿಸಿಕೊಂಡಿದ್ದೀರಾ? ನೀವು ಅಂದುಕೊಂಡದನ್ನು ಸಾಧಿಸಿದ್ದೀರಾ? ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಕ್ಕಿದೆಯಾ? ಹಾಗಾದರೆ ಜಾಗ್ರತೆ, ಅವುಗಳನ್ನು ಹೊಂದಿಕೊಂಡು ದೇವರಿಂದ ದೂರ ಆಗಬಾರದು. ದೇವರು ನಿಮ್ಮನ್ನು ಆಶೀರ್ವದಿಸಿದಾಗ, ದೇವರು ನಿಮ್ಮನ್ನು ಕನಿಕರಿಸಿದಾಗ, ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದಾಗ ನೀವು ಮಾಡಬೇಕಾದಂತಹ ಕೆಲಸ ಯಾವುದು ಗೊತ್ತಾ? ದೇವರಿಗೆ ಮತ್ತಷ್ಟು ನಿಕಟತೆಯಲ್ಲಿ ಸೇರಬೇಕು. ಹಿಜ್ಕೀಯಾ ನಿನ್ನ ರೋಗವನ್ನು ನಾನು ಮುಟ್ಟಿ ವಾಸಿ ಮಾಡುತ್ತೇನೆ. ಮೂರನೆಯ ದಿನದಲ್ಲಿ ನೀನು ನನ್ನ ಆಲಯಕ್ಕೆ ಹತ್ತಿ ಹೋಗುವಿ. ಅಂದರೆ ಅರ್ಥವೇನು? ನಾನು ನಿನ್ನನ್ನು ವಾಸಿ ಮಾಡ್ತೇನೆ. ಯಾಕೆ ವಾಸಿ ಮಾಡುತ್ತೇನೆ ಅನ್ನುವುದಾದರೆ, ನೀನು ನನ್ನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕು. ನಿನಗೆ ಉದ್ಯೋಗ ಕೊಡ್ತೇನೆ. ಯಾಕೆ ನಿನಗೆ ಉದ್ಯೋಗ ಕೊಡ್ತೇನೆ ಅಂದರೆ ನನ್ನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಕ್ಕಾಗಿ. ನಿನ್ನನ್ನು ಸ್ವಸ್ಥಪಡಿಸುತ್ತೇನೆ. ಯಾಕೆ ಸ್ವಸ್ಥಪಡಿಸುತ್ತೇನೆ ಎಂದರೆ ನೀನು ನನ್ನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಕ್ಕಾಗಿ. ನಿಮ್ಮ ಕುಟುಂಬವನ್ನು ನಾನು ಕಟ್ಟುತ್ತೇನೆ. ನಿಮ್ಮ ಮಕ್ಕಳ ಮದುವೆಯಾಗುವಂತೆ ಸಹಾಯ ಮಾಡ್ತೇನೆ. ನಿಮ್ಮ ಮಗನು ಅಮೆರಿಕ ಹೋಗಲು ಸಹಾಯ ಮಾಡ್ತೇನೆ. ನೀವು ಮಾಡಿದ ಪ್ರಾರ್ಥನೆಗೆ ಉತ್ತರ ಕೊಡುತ್ತೇನೆ. ಎದಕ್ಕಾಗಿ ಎಂದರೆ ನೀವು ಕೃತಜ್ಞತೆಯುಳ್ಳವರಾಗಿ ನನಗೆ ಬಹು ನಿಕಟತೆಯಲ್ಲಿ ಜೀವಿಸುವುದಕ್ಕಾಗಿ. ಅಷ್ಟೇ ಹೊರತು ನಾನು ಕೊಟ್ಟಿರುವ ಆಶೀರ್ವಾದಗಳನ್ನೆಲ್ಲ ಹಿಡಿದುಕೊಂಡು ಓಡಿ ಹೋಗುವುದಕ್ಕಾಗಿ ಅಲ್ಲ. ಹಿಜ್ಕೀಯ 25 ವರ್ಷದಲ್ಲಿದ್ದಾಗ ಏನ್ ಮಾಡಿದನೆಂದು ನೋಡೋಣ ಬನ್ನಿ. ಹಿಜ್ಕೀಯನು 25 ವರ್ಷದವನಾಗಿದ್ದಾಗ 2ನೇ ವಚನ, ಅವನು ತನ್ನ ಪೂರ್ವಿಕನಾದ ದಾವೀದನಂತೆಯೇ ನಡೆದುಕೊಂಡು ಯೆಹೋವನ ದೃಷ್ಟಿಯಲ್ಲಿ ಯಥಾರ್ಥನಾಗಿ ಪ್ರವರ್ತಿಸಿದನು. 25 ವರ್ಷದ ವಯಸ್ಸಿನವನು ಯಥಾರ್ಥನಾಗಿ ಪ್ರವರ್ತಿಸುವುದು ಸುಲಭ ಅಂತೀರಾ? ತಮ್ಮ ತಂಗಿಯಂದಿರೇ, ಟೀನೇಜ್ನಲ್ಲಿದ್ದಂಥವರೇ, 25 ಇಯರ್ಸ್ ಒಳಗಡೆ ಇದ್ದಂಥವರಿಗೆ, 30 ಇಯರ್ಸ್ ಒಳಗಡೆ ಇದ್ದಂಥವರಿಗೆ ಕೇಳ್ತಿದ್ದೇನೆ, ಈ ಯವನ ಪ್ರಾಯದಲ್ಲಿ ಪರಿಶುದ್ಧರಾಗಿ ಜೀವಿಸುವಂಥದ್ದು, ಈ ಯವನ ಪ್ರಾಯದಲ್ಲಿ ಯಥಾರ್ಥರಾಗಿ ಪ್ರವರ್ತಿಸುವಂಥದ್ದು, ಈ ಯವನ ಪ್ರಾಯದಲ್ಲಿ ಶರೀರ ಕೋರಿಕೆಗಳನ್ನು ಜಯಿಸುವಂಥದ್ದು, ಈ ಯವನ ಪ್ರಾಯದಲ್ಲಿ ಯವನ ಇಚ್ಛೆಗಳಿಗೆ ಒಳಗಾಗದಂತೆ ಪರಿಶುದ್ಧರಾಗಿ ಬದುಕುವುದು ಸಾಧ್ಯ ಅಂತೀರಾ? ಎಸ್ ಅಂತೀರಾ, ನೋ ಅಂತೀರಾ? ಹಿಜ್ಕೀಯ ನಿರೂಪಿಸ್ತಿದ್ದಾನೆ ಸಾಧ್ಯವೇ ಎಂದು. ನಾನು ಒಬ್ಬ ರಾಜನು, ಒಂದು ದೇಶವನ್ನೇ ಪರಿಪಾಲಿಸುವಂತಹ ರಾಜನು. ನನಗೇನು ಕಡಿಮೆ ಇಲ್ಲ, ಹೆಸರಿಗೆ ಕಡಿಮೆ ಇಲ್ಲ, ಅಧಿಕಾರಕ್ಕೆ ಕಡಿಮೆ ಇಲ್ಲ, ಐಶ್ವರ್ಯಕ್ಕೆ ಕಡಿಮೆ ಇಲ್ಲ, ಎಲ್ಲದಕ್ಕೂ ಅಧಿಕಾರಿಯಾಗಿದ್ದೇನೆ ನಾನು. ಆದರೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ಅದೇನೆಂದರೆ, ಈ ಅಧಿಕಾರ ಕೊಟ್ಟಿದ್ದು ದೇವರು, ಆಧಿಕ್ಯತೆ ಕೊಟ್ಟಿದ್ದು ದೇವರು, ಈ ಐಶ್ವರ್ಯವನ್ನು ಕೊಟ್ಟಿದ್ದು ದೇವರು. ಹಾಗಾಗಿ ನಾನು ದೇವರಿಗೆ ಮೊದಲನೆಯ ಸ್ಥಾನ ಕೊಡಬೇಕು ಎಂದು ಯೋಚಿಸಿ ತಾನು ಅಧಿಕಾರಿಯಾಗಿ ಸ್ಥಿರಗೊಂಡಾಗ, ರಾಜನಾಗಿ ಸ್ಥಿರಗೊಂಡಾಗ ಅವನು ಮೊದಲು ಮಾಡಿದ್ದೇನು ಗೊತ್ತಾ? ತನ್ನ ಆತ್ಮಿಕ ಜೀವಿತವನ್ನು ಕಾಪಾಡಿಕೊಂಡ. ಸಹೋದರಿ, ಸಹೋದರ, ದೇವರು ನಿಮಗೊಂದು ಒಳ್ಳೆ ಉದ್ಯೋಗ ಕೊಟ್ಟು, ಒಳ್ಳೆ ಸಂಬಳ ಕೊಟ್ಟು, ನಿಮ್ಮ ಜೀವಿತವನ್ನು ಸ್ಥಿರಪಡಿಸಿ ಎಲ್ಲಾ ರೀತಿಯಲ್ಲಿ ಆಶೀರ್ವದಿಸಿದರೆ ನಿಮ್ಮ ಆತ್ಮಿಕ ಜೀವಿತವನ್ನು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಉದ್ಯೋಗ ಇಲ್ಲದಿರುವಾಗ ನೀವು ಎಷ್ಟೊಂದು ಪ್ರಾರ್ಥಿಸಿದೀರೋ, ಎಷ್ಟೊಂದು ಪ್ರಾರ್ಥಿಸಿ ಮೊರೆ ಇಟ್ಟಿದ್ದೀರೋ, ಉದ್ಯೋಗ ಬಂದ ನಂತರವೂ ಕೂಡ ಅದೇ ಆತ್ಮಿಕತೆಯನ್ನು ಮುಂದುವರಿಸಿರಿ, ಅದೇ ಆಶೀರ್ವಾದ. ಇಲ್ಲವಾದರೆ ಕ್ಷಣ ಮಾತ್ರ ಸಾಕು ನೀವು ನಿಮ್ಮ ಉದ್ಯೋಗ ಕಳ್ಕೊಳ್ಳುವುದಕ್ಕಾಗಿ. ಹಿಜ್ಕೀಯ ಮೊದಲು ಮಾಡಿದ್ದೇನೆಂದರೆ, ಓದುತ್ತೇನೆ ಕೇಳಿ, ಮೊದಲನೇ ವರ್ಷದ ಮೊದಲನೇ ತಿಂಗಳಲ್ಲಿ ಅವನು ಮಾಡಿದೇನು ಗೊತ್ತಾ? ಮೊದಲನೇ ವರ್ಷದ ಮೊದಲನೇ ತಿಂಗಳಲ್ಲಿ ಯೆಹೋವನ ಆಲಯದ ಬಾಗಿಲುಗಳನ್ನು ತೆರೆಯಿಸಿ ಅವುಗಳನ್ನು ಭದ್ರಪಡಿಸಿದನು. ಬಾಗಿಲು ತೆರೆಯಿಸಿದನು ಅಂದ್ರೆ ಯಾರೋ ಮುಚ್ಚಿದ್ರು.
ಅದೆಲ್ಲವೋ ಅರ್ಥ. ಬಾಗಿಲು ತೆರೆದಿರೋದಾದರೆ ಯಾರೋ ಒಬ್ರು ಮುಚ್ಚಿದ್ರು ಎಂದರ್ಥ. ಯಾರು ಮುಚ್ಚಿಸಿದ್ರು ಅಂದ್ರೆ ಬೇರೆ ಯಾರೂ ಅಲ್ಲ, ಹಿಜ್ಕೀಯನ ತಂದೆಯೇ. ಆಹಾಜನು ಎಂಬ ರಾಜನು ದುರ್ಮಾರ್ಗಿಯಾಗಿದ್ದ, ದುಷ್ಟನಾಗಿದ್ದ, ಪಾಪಿಷ್ಠನಾಗಿದ್ದ. ದೇವರಲ್ಲಿ ಭಯ ಭಕ್ತಿ ಇಲ್ಲದೆ, ದೇವರ ಸನ್ನಿಧಿಯನ್ನು ಪ್ರೀತಿಸದೆ, ದೇವರ ಸನ್ನಿಧಿಗೆ ಬರಲಾರದೆ, ಮನುಷ್ಯರ್ಯಾರು ದೇವರ ಸನ್ನಿಧಿಗೆ ಹೋಗದಂತೆ ದೇವರ ಆಲಯದ ಬಾಗಿಲುಗಳನ್ನು ಮುಚ್ಚಿ ಹಾಕಿಸಿದ. ಅಂತಹ ದುರ್ಮಾರ್ಗಿಯಾಗಿರುವ ತಂದೆಗೆ ಹುಟ್ಟಿದಂತಹ ಮಗನೇ ಹಿಜ್ಕೀಯನು. ಸಾಧಾರಣವಾಗಿ ನಾವು ಅನ್ನುತ್ತೇವೆ, ಯಥಾ ತಂದೆ ತಥಾ ಮಗ. ಮತ್ತೇನನ್ನುತ್ತೇವೆ? ಯಥಾ ರಾಜ ತಥಾ ಪ್ರಜೆ. ತಂದೆಯಂತೆಯೇ ಮಗನಿದ್ದಾನೆ ಅನ್ನುತ್ತೇವೆ. ಆದರೆ ಹಿಜ್ಕೀಯ ತಂದೆಯನ್ನು ಅನುಸರಿಸಲಿಲ್ಲ. ಹಿಜ್ಕೀಯ ದೇವರನ್ನೇ ಅನುಸರಿಸಿದ. ತನ್ನ ತಂದೆ ಆಲಯದ ಬಾಗಿಲುಗಳನ್ನು ಮುಚ್ಚಿ ಹಾಕಿದ್ರೆ ಹಿಜ್ಕೀಯನು ಬಂದು ಆ ಆಲಯದ ಬಾಗಿಲುಗಳನ್ನು ತೆರೆಯಿಸಿದ. ಸಹೋದರರೇ, ಸಹೋದರಿಯರೇ, ಈ ದೇಹವು ದೇವರ ಆಲಯ. ನಿಮ್ಮ ಹೃದಯವು ದೇವರು ನಿವಾಸಿಸುವಂತಹ ನಿವಾಸ. ನಿಮ್ಮ ಹೃದಯದ ಹೊರಗಡೆ ನಿಂತುಕೊಂಡು ದೇವರು ಏನ್ಮಾಡ್ತಿದ್ದಾರೆ? ಬಾಗಿಲನ್ನು ತಟ್ಟುತ್ತಿದ್ದಾರೆ. ಯಾವನಾದರೂ ಆತನ ಸ್ವರವನ್ನು ಕೇಳಿ ಹೃದಯದ ಬಾಗಿಲನ್ನು ತೆರೆಯುವುದಾದರೆ, ಈ ಹೃದಯವು ಎನ್ನುವಂತಹ ಅತಿ ಪರಿಶುದ್ಧ ಸ್ಥಳದೊಳಗೆ ದೇವರು ಪ್ರವೇಶಿಸಿ ನಿಮ್ಮನ್ನು ನನ್ನನ್ನು ಈ ಭೂಮಿಯ ಮೇಲೆ ತಾನೇ ಕ್ಯಾಪ್ಟನ್ ಆಗಿದ್ದು ನಡೆಸಬೇಕೆಂದು ಆಶಿಸುತ್ತಿದ್ದಾರೆ. ಬಸ್ ಹತ್ತಿದ್ದೀರಾ ಎಂದಾದ್ರೂ? ಡ್ರೈವರ್ ಇರುವ ಬಸ್ ಹತ್ತಿದ್ದೀರೋ, ಡ್ರೈವರ್ ಇಲ್ಲದ ಬಸ್ ಹತ್ತಿದ್ದೀರೋ? ಯಾವ ಬಸ್ ಹತ್ತಿದ್ರಿ? ಏನಾಗತ್ತೆ ಡ್ರೈವರ್ ಇಲ್ಲದ ಬಸ್ ಹತ್ತಿದ್ರೆ? ಎಲ್ಲಿರುವ ಬಸ್ಸು ಅಲ್ಲೇ ಇರುತ್ತೆ. ಹಾಗೆಯೇ ನಿಮ್ಮ ಜೀವಿತವನ್ನು ನಡೆಸುವುದಕ್ಕಾಗಿ ಯೇಸು ಡ್ರೈವರ್ ಹಾಗೆ ಇಲ್ಲದಿದ್ದರೆ ನಿಮ್ಮ ಬದುಕು ಎಲ್ಲಿರುತ್ತದೋ ಅದೇ ಸ್ಥಿತಿಯಲ್ಲಿ ಬಿದ್ದಿರುತ್ತದೆ. ಈ ದಿನ ಈ ವಾಕ್ಯ ಕೇಳುವಂತಹ ಅನೇಕರಲ್ಲಿ ಯಾವ ಏಳಿಗೆ ಇಲ್ಲ, ಯಾವ ಪ್ರಗತಿ ಇಲ್ಲ, ಆರ್ಥಿಕವಾಗಿ ಏಳಿಗೆ ಇಲ್ಲ, ಕುಟುಂಬ ವಿಷಯದಲ್ಲಿ ಯಾವ ಏಳಿಗೆ ಇಲ್ಲ, ಆಸ್ತಿ ವಿಷಯದಲ್ಲಿ ಯಾವ ಏಳಿಗೆ ಇಲ್ಲ, ಆತ್ಮೀಕವಾಗಿ ಯಾವ ಏಳಿಗೆ ಇಲ್ಲ. ಎಲ್ಲಿದ್ದೀರೋ ಅಲ್ಲಿಯೇ ಬಿದ್ದಿದ್ದೀರಿ. ಮಾರ್ಪಡುವಿಕೆ ಏನೂ ಇಲ್ಲ. ಕಾರಣ ಗೊತ್ತಾ? ನಿಮ್ಮ ಜೀವಿತವನ್ನು ನಡೆಸುವುದಕ್ಕಾಗಿ ದೇವರಿಗೆ ನೀವು ಅವಕಾಶ ಕೊಡಲಿಲ್ಲ. ಡ್ರೈವರ್ ಇಲ್ಲದ ಬಸ್ಸು ಹತ್ತಿ ಕೂತ್ಕೊಂಡ್ರೆ ಅದು ಕದಲುವುದೇ ಇಲ್ಲ, ಅಲ್ಲೇ ಇರುತ್ತೆ. ಟೈಮ್ ವೇಸ್ಟ್ ಆಗುತ್ತೆ, ಎನರ್ಜಿ ವೇಸ್ಟ್ ಆಗುತ್ತೆ. ಹೇಳಿ ಸಹೋದರ ಸಹೋದರಿಯರೇ, ದೇವರಿಲ್ಲದ ಜೀವಿತ ನೀವು ಜೀವಿಸುತ್ತಾ ಇರುವುದರಿಂದಲೇ ನಿಮ್ಮ ಎನರ್ಜಿ ವೇಸ್ಟ್ ಆಗ್ತಿದೆ, ದುಡ್ಡು ವೇಸ್ಟ್ ಆಗ್ತಿದೆ, ಟೈಮು ವೇಸ್ಟ್ ಆಗ್ತಿದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಏನು ಸಾಧಿಸಲಾರದ ಹಾಗೆ ಇದ್ದ ಸ್ಥಿತಿಯಲ್ಲಿಯೇ ಬಿದ್ದಿದ್ದೀರಿ. ಹೀಗೆ ಎಷ್ಟು ಕಾಲ ಜೀವಿಸ್ತೀರಿ?
ಆ ದಿನ ಮುಚ್ಚಿ ಹಾಕಲ್ಪಟ್ಟಿರುವ ದೇವರ ಆಲಯದ ಬಾಗಿಲುಗಳನ್ನು ಹಿಜ್ಕೀಯ ತೆರೆಯಿಸಿದನಂತೆ. ಮುಚ್ಚಿ ಹಾಕಿರುವಂತಹ ನಿಮ್ಮ ಹೃದಯದ ಬಾಗಿಲನ್ನು ತೆರೆದು ಯೆಹೋವನನ್ನು ನಿಮ್ಮ ಹೃದಯದೊಳಗೆ ಬರಗೊಡಿಸುವುದಾದರೆ ನಿಮ್ಮ ಬದುಕು ಬ್ರಹ್ಮಾಂಡವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಈ ದಿನ ಹಿಜ್ಕೀಯನು ಮಾಡಿದ ಕೆಲಸವೇ ನಾವು ಮಾಡಬೇಕು. ಏನದು? ಆತ್ಮೀಕ ಜೀವಿತದ ವಿಷಯದಲ್ಲಿ ಶ್ರದ್ಧೆ ವಹಿಸಬೇಕು. ದೇವರು ನಿವಸಿಸುವಂತಹ ಈ ಹೃದಯವೆಂಬ ಬಾಗಿಲನ್ನು ತೆರೆಯಬೇಕು. ಆ ಹೃದಯದೊಳಗೆ ಯೇಸು ಬರುವುದಾದರೆ ನಿಮ್ಮ ಜೀವಿತ ಆಶೀರ್ವಾದಕರವಾಗಿರುತ್ತೆ. ಕೇಳ್ತಿದ್ದೇನೆ, ಈ ದಿನ ನಮ್ಮಲ್ಲಿ ಎಷ್ಟು ಜನ ಹೇಳಬಲ್ಲಿರಿ, ನನ್ನ ಹೃದಯದ ಬಾಗಿಲನ್ನು ತೆರೆಯಿರಿ, ಅಲ್ಲಿ ಯೇಸು ಕಾಣಿಸುತ್ತಾರೆ ಎನ್ನುವಂಥವರು ನಮ್ಮಲ್ಲಿ ಎಷ್ಟು ಜನ ಇದ್ದೀರಿ? ನನ್ನ ಹೃದಯದ ಬಾಗಿಲನ್ನು ತೆರೆಯುವುದಾದರೆ ನನ್ನ ಹೃದಯದಲ್ಲಿ ಯೇಸು ಕಾಣಿಸುತ್ತಾರೆ. ಒಂದು ದಿನ ನಾನು ನನ್ನೊಂದಿಗೆ ಸೇವೆ ಮಾಡುವಂತಹ ಒಬ್ಬ ಸಹೋದರನ ಮನೆಗೆ ಹೋಗಿ, ಅವರ ಮನೆಗೆ ಆಗಾಗ್ಗೆ ಹೋಗ್ತಾ ಇರ್ತೇನೆ ಸಾಧಾರಣವಾಗಿ. ನಾನು ಹೋಗಿ ಹೀಗೆ ಬಾಗಿಲನ್ನು ತೆರೆದೆ. ಬಾಗಿಲು ತೆರೆದು ನೋಡಿದ್ರೆ ಆ ಮನೆಯೊಳಗೆ ಮಂಚದ ಮೇಲೆ ಪರಾಪುರುಷನು ಕೂತಿದ್ದ. ಯಾರು ಕೂತಿದ್ರು? ಪರಾಪುರುಷನೊಬ್ಬ ಕೂತಿದ್ದ. ನಾನು ಹೋಗಿರುವಂತಹ ಮನೆಯೊಳಗಿರುವ ಸ್ತ್ರೀ ತನ್ನ ಗಂಡ ಇಲ್ಲದಿರುವಾಗ ಪರಾಪುರುಷನನ್ನು ತನ್ನ ಮನೆಗೆ ಕರೆಸಿಕೊಂಡಿದ್ದಳು. ಅದನ್ನು ನೋಡಿ ಕಾಮಾಗಿ ತಿರುಗಿ ಬಂದೆ. ಅಂದಿನಿಂದ ಆಕೆಗೆ ನನ್ನನ್ನು ಕಂಡ್ರೆ ಎಷ್ಟೋ ಭಯ. ನನ್ನನ್ನು ನೋಡ್ಲಿಕ್ಕಾಗಲ್ಲ, ನನ್ನೊಂದಿಗೆ ಮಾತಾಡ್ಲಿಕ್ಕಾಗಲ್ಲ. ಎದಕ್ಕಾಗಿ? ಯಾವಾಗ ನಾನು ಬಾಗಿಲನ್ನು ತೆರೆದೇನೋ ಆ ಮನೆಯಲ್ಲಿ ಇರಬೇಕಾದ ಗಂಡ ಇರಲಿಲ್ಲ, ಪರಾಪುರುಷನೊಬ್ಬನಿದ್ದ. ಪ್ರಿಯರೇ, ಅದು ಅಕ್ರಮ ಸಂಬಂಧ. ಒಂದು ವೇಳೆ ಈ ದಿನ ಹಾಗೆಯೇ ನಮ್ಮ ದೇವರು ನಮ್ಮ ಹೃದಯವೆಂಬ ಬಾಗಿಲನ್ನು ತೆರೆದಿದ್ದಾರೆ ಅಂದುಕೊಳ್ಳ್ರಿ, ಅಲ್ಲಿ ಅಕ್ರಮ ಸಂಬಂಧ ಕಾಣಿಸುತ್ತವೆಯೇನೋ? ಅಕ್ರಮ ಜೀವಿತ ಕಾಣಿಸುತ್ತದೇನೋ? ಅಕ್ರಮ ಬದುಕು ಕಾಣಿಸುತ್ತದೇನೋ? ಒಂದು ದಿನ ಒಬ್ಬ ಹುಡುಗಿ ಬೈಬಲನ್ನು ಹೀಗೆ ತನ್ನ ಹೃದಯಕ್ಕೆ ಅಪ್ಪಿಕೊಂಡು ಕೂತ್ಕೊಂಡಿದ್ದಳು. ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಬೈಬಲನ್ನು ತೆರೆದು ಏನೋ ನೋಡಿ ಮುಚ್ಚಿದಳು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ತೆರೆದಳು. ನೋಡಿ ನನಗೆ ಬಹಳ ಸಂತೋಷ ಅನಿಸಿತು. ಅವಳು ಬೈಬಲನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾಳಲ್ಲವೇ? ಹಾಗೆ ಬೈಬಲನ್ನು ಮೇಲಿಂದ ಮೇಲೆ ತೆರೆದು ಓದುತ್ತಿದ್ದಾಳೆ, ಮತ್ತೆ ಮುಚ್ಚುತ್ತಿದ್ದಾಳೆ. ಎಷ್ಟು ಭಕ್ತಿಯುಳ್ಳವಳಾಗಿದ್ದಾಳೆ ಎಂಬುದಾಗಿ ನಾನು ಅಂದುಕೊಂಡೆ. ಅದೇ ಸಮಯದಲ್ಲಿ ಹೀಗೆ ತೆಗೆದು ಹೀಗೆ ಬೈಬಲ್ ತೆರೆಯುವ ಮುಂಚೆಯೇ ಅದರೊಳಗಡೆ ಇಟ್ಟಿರುವ ಫೋಟೋ ಕೆಳಗೆ ಬಿತ್ತು. ಏನು ಕೆಳಗೆ ಬಿತ್ತು? ಫೋಟೋ ಕೆಳಗೆ ಬಿತ್ತು. ತೀರಾ ನೋಡಿದ್ರೆ ಬಾಯ್ ಫ್ರೆಂಡ್ ಫೋಟೋ. ಈ ಕೆಲ್ಸಕ್ಕೆ ಬಾರದ ಹುಡುಗಿ ಬೈಬಲಲ್ಲಿ ಫೋಟೋ ಇಟ್ಕೊಂಡು ಈ ರೀತಿ ಆಕ್ಷನ್ ಮಾಡ್ತಾ ಇದ್ದಳು. ತೆರೆಯುತ್ತಾಳೆ, ಮತ್ತೆ ಅವನ ಫೋಟೋ ನೋಡ್ತಾಳೆ, ಮತ್ತೆ ಇದೇ ಆಕ್ಷನ್ ಮಾಡ್ತಾಳೆ. ಪಾಪಿಷ್ಟಳು. ತೆರೆದು ಏನ್ ನೋಡ್ತಾ ಇದ್ದಳು ಗೊತ್ತಾ? ಬೈಬಲನ್ನಲ್ಲ ಆಕೆ ನೋಡ್ತಿರೋದು, ಬೈಬಲಿನ ವಾಕ್ಯಕ್ಕಾಗಿ ಅಲ್ಲ ಅದನ್ನು ತೆರೆಯುತ್ತಿರೋದು. ಬಾಯ್ ಫ್ರೆಂಡ್ ಫೋಟೋ ಇಟ್ಕೊಂಡಿದ್ದಳು. ಈ ದಿನ ನಿಮ್ಮ ಹೃದಯ ತೆರೆಯುವುದಾದರೆ ಯಾರು ಕಾಣಿಸ್ತಾರೆ ಹೇಳಿ? ಅಕ್ರಮ ಸಂಬಂಧವೋ, ಪರ ಸ್ತ್ರೀಯೋ, ಪರ ಪುರುಷನೋ, ಬಾಯ್ ಫ್ರೆಂಡೋ, ಗರ್ಲ್ ಫ್ರೆಂಡೋ, ಅಕ್ರಮ ಸಂಬಂಧವೋ, ಅನ್ಯಾಯವೋ, ಮೋಸಭರಿತವಾದ ಜೀವಿತವೋ ಏನು ಪ್ರಿಯರೇ ನಿಮಗೆ ಕಾಣಿಸೋದು? ಒಂದು ದಿನ ನೆಪೋಲಿಯನ್ ಸೈನಿಕನು ಯುದ್ಧದಲ್ಲಿ ಗಾಯಕ್ಕೊಳಗಾದ. ನೆಪೋಲಿಯನ್ ಒಬ್ಬ ದೊಡ್ಡ ಚಕ್ರವರ್ತಿ. ಅವನ ಸೈನಿಕನಿಗೆ ಗಾಯವಾಗಿತ್ತು. ಅವನಿಗೆ ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಲು ಕರೆದೊಯ್ದಾಗ, ಆಪರೇಷನ್ ಮಾಡ್ತಿರುವಾಗ ಡಾಕ್ಟರ್ ಅವರು ಒಂದು ಮಾತು ಹೇಳ್ತಾರೆ, ನೋಡಯ್ಯ, ಬಂದೂಕಿನ ಗುಂಡು ನಿನ್ನ ಹೃದಯದ ಹತ್ತಿರದವರೆಗೂ ಬಂದಿದೆ, ನಿನ್ನ ಹೃದಯದ ಒಳಗಡೆ ತೂರಿಕೊಂಡು ನಿಂತೋಗಿದೆ ಅನ್ನುತ್ತಾರೆ ಡಾಕ್ಟರ್ ಅವರು. ಆಗ ಆ ಸೈನಿಕನು ಹೇಳಿರುವ ಮಾತೇನು ಗೊತ್ತಾ? ಡಾಕ್ಟ್ರೇ, ನೀವು ಹೃದಯದ ಹತ್ತಿರದವರೆಗೂ ಹೋಗಿದ್ದೀರಾ? ಹೌದಯ್ಯ, ನಿನ್ನ ಹೃದಯದ ಹತ್ತಿರದವರೆಗೂ ಹೋದೆವು, ಯಾಕೆಂದರೆ ಅಲ್ಲಿಯೇ ಬುಲೆಟ್ ಇದ್ದಿತು ಅಂದ್ರು. ಹಾಗಾದ್ರೆ ಒಂದು ಕೆಲಸ ಮಾಡಿ ಡಾಕ್ಟ್ರೇ, ಒಂದು ಇಂಚು ಒಳಗಡೆ ಹೋಗ್ನೋಡಿ, ನನ್ನ ಹೃದಯ ತೆರೆದು ನೋಡಿ, ಅಲ್ಲಿ ನಿಮಗೆ ನನ್ನ ನೆಪೋಲಿಯನ್ ಕಾಣಿಸುತ್ತಾನೆ ಎಂದು ಹೇಳಿದನಂತೆ. ಯಾರು ಕಾಣಿಸ್ತಾರಂತೆ? ನನ್ನ ಚಕ್ರವರ್ತಿಯಾಗಿರುವ ನೆಪೋಲಿಯನ್ ನನ್ನ ಹೃದಯದೊಳಗೆ ಕಾಣಿಸುತ್ತಾನೆ, ನೋಡಿರಿ ಎಂದು ಹೇಳಿದನಂತೆ. ನೆಪೋಲಿಯನ್ ಸೈನಿಕನಿಗೋಸ್ಕರ ಪ್ರಾಣ ಕೊಟ್ಟನೋ, ಇಲ್ಲವೇ ಸೈನಿಕನನ್ನು ಪ್ರಾಣದಂತೆ ಪ್ರೀತಿಸಿದನೋ? ಇಲ್ಲ ಪ್ರಿಯರೇ, ಪ್ರಾಣದಂತೆ ಪ್ರೀತಿಸದಿದ್ದರೂ ಪ್ರಾಣವನ್ನೇ ಕೊಡದಿದ್ದರೂ ಕೂಡ ಆ ಸೈನಿಕನು ಏನ್ ಹೇಳ್ತಾನೆ ಗೊತ್ತಾ? ಹೇಗೂ ನೀವು ಹೃದಯದ ಹತ್ತಿರ ಹೋಗಿದ್ದೀರಲ್ಲವೇ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ಹೃದಯ ತೆರೆದು ನೋಡಿ, ಅಲ್ಲಿ ನನ್ನ ಚಕ್ರವರ್ತಿ ಕಾಣಿಸುತ್ತಾನೆ. ನನ್ನ ಚಕ್ರವರ್ತಿಯನ್ನು ನನ್ನ ಹೃದಯದೊಳಗಡೆ ಇಟ್ಟುಕೊಂಡಿರೋದ್ರಿಂದಲೇ ಪ್ರಾಣ ಅಪಾಯದಲ್ಲಿಟ್ಟು ನನ್ನ ಚಕ್ರವರ್ತಿಯನ್ನು ಗೆಲ್ಲಿಸಬೇಕೆಂದು ಆಶಿಸುತ್ತಿದ್ದೇನೆ ಅಂದ. ಒಬ್ಬ ಸೈನಿಕನು ಹೇಳ್ತಾನೆ, ನೆಪೋಲಿಯನ್ ಅಂದ್ರೆ ನನಗೆ ಪ್ರಾಣ, ನೆಪೋಲಿಯನ್ ನನ್ನ ಹೃದಯದಲ್ಲಿದ್ದಾನೆ ಅನ್ನುತ್ತಾನೆ. ಆದರೆ ಸಹೋದರ ಸಹೋದರಿಯರೇ, ನಿಮ್ಮನ್ನು ನನ್ನನ್ನು ಯೇಸು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದಾರೆ. ಎಷ್ಟು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದಾರೆ ಎನ್ನುವುದಾದರೆ, ನಿಮಗೋಸ್ಕರ ಯೆರೂಸಲೇಮಿನ ಬೀದಿಗಳಲ್ಲಿ ಸಾವಿನ ಪೆಟ್ಟು ತಿಂದ್ರು. ಕಂಡವರೆಲ್ಲ ಬಂದು ಒದ್ರು ಪ್ರಿಯರೇ, ಕಂಡವರೆಲ್ಲ ಬಂದು ಗುದ್ದಿದ್ರು ಪ್ರಿಯರೇ, ಕಂಡವರೆಲ್ಲ ಬಂದು ಯೇಸುವಿನ ಮುಖದ ಮೇಲೆ ಉಗಿಯುತ್ತಾರೆ ಪ್ರಿಯರೇ. ಒಂದು ಕಡಿಮೆ 40 ಕುರುಡಿ ಏಟುಗಳನ್ನು ಆತನು ತಿಂದನು ಪ್ರಿಯರೇ. ಶರೀರವನ್ನೆಲ್ಲ ಜಜ್ಜಿ ಹಾಕಿದ್ರು ಪ್ರಿಯರೇ. 3 ಮಳೆಗಳ ಮೇಲೆ ಆತನ ಶರೀರವನ್ನೆಲ್ಲ ನೇತು ಹಾಕಿದ್ರು ಪ್ರಿಯರೇ. ಯಾವ ತಪ್ಪು ಮಾಡದಿದ್ರು ಕೂಡ, ಯಾವ ಅಪರಾಧ ಮಾಡದಿದ್ರು ಕೂಡ, ಪಾಪ ಏನೆಂದು ಗೊತ್ತಿಲ್ಲದಿದ್ರೂ ಕೂಡ, ನಿಮ್ಮನ್ನು ಪ್ರೀತಿಸಿದ ಪುಣ್ಯಕ್ಕಾಗಿ ಆತನು ಕ್ರೂರವಾದ ಕಳ್ಳರ ಮಧ್ಯದಲ್ಲಿ ಒಬ್ಬ ದುರ್ಮಾರ್ಗಿಯಂತೆ, ಒಬ್ಬ ಪಾಪಿಷ್ಠನಂತೆ ಶಿಲುಬೆಗೆ ಹಾಕಲ್ಪಟ್ಟ. ಕಾರಣ ಗೊತ್ತಾ? ನೀವು ನಾನು ನಶಿಸಿ ಹೋಗಿ ನರಕಕ್ಕೇ ಹೋಗಬಾರದೆನ್ನುವುದಕ್ಕಾಗಿ ನಿಮ್ಮನ್ನು ನನ್ನನ್ನು ನಮ್ಮ ಕರ್ತನಾದ ಯೇಸು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದಾರೆ.
ನಿಮಗೋಸ್ಕರ ನನಗೋಸ್ಕರವೇ ತನ್ನ ಪ್ರಾಣವನ್ನೇ ಅರ್ಪಿಸಿಕೊಟ್ಟಿದ್ದಾರೆ. ಕೇಳ್ತಿದ್ದೇನೆ, ನಿಮ್ಮನ್ನು ನನ್ನನ್ನು ಪ್ರಾಣದಷ್ಟು ಪ್ರೀತಿಸಿ ನಮಗಾಗಿ ತನ್ನ ಪ್ರಾಣವನ್ನೇ ಧಾರೆ ಎರೆದಿರುವ ಯೇಸುಕ್ರಿಸ್ತನ ಹೊರತಾಗಿ ಮತ್ಯಾರು ಪ್ರಿಯರೇ ಹೃದಯದಲ್ಲಿ ಇರಬೇಕಾದದ್ದು? ಯಾರಿಗೆ ಪ್ರಿಯರೇ ಹೃದಯದಲ್ಲಿ ಸ್ಥಳ ಇರಬೇಕಾದದ್ದು? ಕೇಳ್ತಿದ್ದೇನೆ, ನಮ್ಮಲ್ಲಿ ಎಷ್ಟು ಮಂದಿ ಹೇಳಬಲ್ಲಿರಿ, ನನ್ನ ಹೃದಯವನ್ನು ತೆರೆಯಿರಿ, ಯೇಸು ಅಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಈ ಹೃದಯದೊಳಗೆ ಯೇಸುಕ್ರಿಸ್ತನ ಹೊರತಾಗಿ ಮತ್ಯಾವುದಕ್ಕೂ ನಾನು ಅವಕಾಶ ಕೊಡಲಿಲ್ಲ ಎಂದು ಹೇಳುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ಹಿಜ್ಕೀಯ ದೇವರ ಆಲಯವನ್ನು ತೆರೆಯುತ್ತಾನೆ, ಯಾಕೆಂದರೆ ಅದೇ ಆತನ ನಿವಾಸ ಸ್ಥಳ. ಪ್ರಕಟಣೆ 3ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಹೃದಯವೆಂಬ ಬಾಗಲ ಬಳಿಯಲ್ಲಿ ನಿಂತು ನಾನು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಸ್ವರವನ್ನು ಕೇಳಿ ತನ್ನ ಹೃದಯದ ಬಾಗಿಲನ್ನು ತೆರೆಯುವುದಾದರೆ ನಾನು ಅವನ ಒಳಗೆ ಬಂದು ಅವನೊಂದಿಗೆ ನಾನು ಸಹ ಇರುತ್ತೇನೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಬ್ರದರ್, ನಾನು ನನ್ನ ಹೃದಯವೆಂಬ ಬಾಗಿಲು ತೆರೆದಿದ್ದೇನೆ, ನನ್ನ ಯೇಸುವನ್ನು ನನ್ನ ಹೃದಯದೊಳಗೆ ಅಂಗೀಕರಿಸಿದ್ದೇನೆ, ಈಗ ನನ್ನ ಯೇಸು ನನ್ನ ಹೃದಯದೊಳಗೆ ಇರುತ್ತಿದ್ದಾರೆ, ನಿವಾಸಿಸುತ್ತಿದ್ದಾರೆ ಎಂದು ಹೇಳುವಂಥವರು ಎಷ್ಟು ಜನ ಇದ್ದೀರಿ ಎಂದು ಒಮ್ಮೆ ಕೈ ತೋರಿಸುವಿರಾ? ನನ್ನ ಹೃದಯದೊಳಗೆ ಕ್ರಿಸ್ತನಿದ್ದಾನೆ ಎನ್ನುವವರು. Thank you brothers, thank you, thank you, thank you sisters. ಒಂದು ವೇಳೆ ಕ್ರಿಸ್ತನು ನಮ್ಮ ಅಂತರ್ಯದಲ್ಲಿ ನಮ್ಮ ಹೃದಯದೊಳಗೆ ಒಂದು ವೇಳೆ ಇಲ್ಲದೇ ಇರುವುದಾದರೆ ಆ ಹೃದಯವು ಪ್ರತಿ ವಿಧವಾದ ಪಾಪದಿಂದ ತುಂಬಿಕೊಂಡಿರುತ್ತೆ, ಪ್ರತಿ ವಿಧವಾದಂತಹ ನೀಚವಾದ ಕಾರ್ಯ ಮಾಡುವುದಕ್ಕಾಗಿ ತವಕಿಸುತ್ತದೆ. ಹಿಜ್ಕೀಯ ತನ್ನ ದೇಶದಲ್ಲಿ ಪರಿಪಾಲನೆ ಪ್ರಾರಂಭಿಸಿದಾಗ ಮೊಟ್ಟಮೊದಲು ಮಾಡಿದ್ದೇನೆಂದರೆ ದೇವರಿಗೆ ಪ್ರಾಧಾನ್ಯತೆ ಕೊಡ್ತಾನೆ, ದೇವರ ಆಲಯಕ್ಕೆ ಪ್ರಾಧಾನ್ಯತೆ ಕೊಡ್ತಾನೆ. ಅಂತಹ ಕೃಪೆ ನನಗೂ ಕೂಡ ಬೇಕು ಎನ್ನುವಂಥವರು ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಹಿಜ್ಕೀಯನು ಯವನಸ್ಥನಾಗಿದ್ದನು. ಯೌವನ ಪ್ರಾಯದಲ್ಲಿ ಮಹಾರಾಜನಾಗಿ ಆರಿಸಲ್ಪಟ್ಟಾಗ ಅವನು ಆತ್ಮಿಕ ಜೀವಿತದ ವಿಷಯದಲ್ಲಿ ಶ್ರದ್ಧೆ ವಹಿಸಿದ, ನಿಮ್ಮನ್ನು ಪ್ರೀತಿಸಿದ, ನಿಮ್ಮ ಸನ್ನಿಧಿಯನ್ನು ಪ್ರೀತಿಸಿದ, ನಿಮ್ಮ ಸನ್ನಿಧಿಗೆ ಬರಬೇಕು ಎಂದು ಆಶಿಸಿದ, ಅನೇಕ ಜನರನ್ನು ಕರೆತರಬೇಕು ಎಂದು ಆಶಿಸಿದ. ಯೇಸಯ್ಯ, ನೀವು ನಮ್ಮನ್ನು ಆಶೀರ್ವದಿಸುವಾಗ ಆ ಆಶೀರ್ವಾದಗಳನ್ನೇ ಪಡ್ಕೊಂಡು ಓಡಿ ಹೋಗಲಾರದಂತೆ ಸಹಾಯ ಮಾಡಿರಿ. ಯೇಸಯ್ಯ, ನಾವು ಆಶೀರ್ವದಿಸಲ್ಪಡುತ್ತಿರುವ ಹಾಗೆಯೇ, ಹೆಚ್ಚಿಸಲ್ಪಡುತ್ತಿರುವ ಹಾಗೆಯೇ ದೇವರೇ, ಮತ್ತಷ್ಟು ನಿಮ್ಮ ನಿಕಟತೆಯಲ್ಲಿ ನಾವು ಜೀವಿಸಬೇಕು, ನಿಮ್ಮನ್ನು ಸೇವಿಸಬೇಕು, ಅನೇಕರಿಗೆ ನಾವು ಆಶೀರ್ವಾದಕರವಾಗಿ ಜೀವಿಸಬೇಕು. ನಮ್ಮಲ್ಲಿರುವ ಪ್ರತಿ ಕೆಟ್ಟತನವನ್ನು ತೆಗೆದುಹಾಕಿರಿ, ಅಪವಿತ್ರತೆಯನ್ನು ತೆಗೆದುಹಾಕಿರಿ, ನಮ್ಮ ಹೃದಯದೊಳಗೆ ನೀವೇ ನಿವಾಸಿಸಿರಿ ದೇವರೇ. ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ, ನಮ್ಮ ಪ್ರಾಣಾತ್ಮ ಶರೀರವನ್ನು ಸ್ವಸ್ಥಪಡಿಸಿರಿ ದೇವರೇ, ನಮ್ಮೆಲ್ಲರನ್ನು ಕೂಡ ಆನಂದಪಡಿಸಿರಿ ದೇವರೇ, ನಿಮ್ಮ ಸಾಕ್ಷಿಗಳನ್ನಾಗಿ ನಿಲ್ಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ಎಲ್ಲರಿಗೂ shalom. ನನ್ನ ಹೆಸರು ಭಾಸ್ಕರ್. ನನ್ನ ಹೆಂಡತಿ, ಇಬ್ಬರು ಮಕ್ಕಳು. ನಮ್ಮ ಊರಿಂದ ಹೈದರಾಬಾದಕ್ಕೆ 100 ಕಿಲೋಮೀಟರ್ ದೂರ. ನಾವು ಬಹಳ ವಿಗ್ರಹಾರಾಧನೆ ಮಾಡುತ್ತೇವೆ. ಯೇಸು ಅಂದರೆ, ಕ್ರೈಸ್ತರಂದರೆ ನಮಗೆ ಅಸಹ್ಯ. ಯಾರಾದರೂ ಸುವಾರ್ತೆಯನ್ನು ಹೇಳುವುದಕ್ಕೆ ಬಂದರೆ ಅವರು ಹೇಳಿದ್ದನ್ನು ನಾವು ಕೇಳುತ್ತಿದ್ದಿಲ್ಲ. ನಾವು ಅವರನ್ನು ಅವಮಾನಿಸುತ್ತಿದ್ದೆವು, ಇನ್ನೂ ಆದರೆ ದೂಷಿಸುತ್ತಿದ್ದೆವು. ಅವಮಾನಿಸಿ ಹೊಡೆದು ಊರಿನಿಂದ ಹೊರಡಿಸಿಬಿಡುತ್ತಿದ್ದೆವು. ನಾನು ಲೋಕ ಸಂಬಂಧವಾಗಿ ಜೀವಿಸುತ್ತಿದ್ದೆನು. ಬಹಳ ಕುಡಿಯುತ್ತಿದ್ದೆನು, ಸಿಗರೆಟ್ ಹೊಡೆಯುತ್ತಿದ್ದೆನು, ಭಯಂಕರವಾದ ವ್ಯಭಿಚಾರ ಕೂಡ ಮಾಡುತ್ತಿದ್ದೆನು. ನನಗೆ ಇಲ್ಲದ ರೂಢಿ ಇಲ್ಲ. ಈ ಪಾಪಿಷ್ಟಿ ಜೀವಿತದಲ್ಲಿ ಇದು ನಿಜವಾದ ಎಂಜಾಯ್ಮೆಂಟ್ ಅಂತೇಳಿ ಜೀವಿಸುತ್ತಿದ್ದೆ. ನಾನು ಜೀವಿಸುತ್ತಿರುವ ಈ ಭಯಂಕರ ಜೀವಿತವನ್ನು ನೋಡಿ ನನ್ನ ತಂದೆ ತಾಯಿಗಳು ಬಹಳಷ್ಟು ದುಃಖಪಟ್ಟು, ಇವನಿನ್ನು ಮಾರುವುದಿಲ್ಲ ಅಂದುಕೊಂಡು, ಇವನು ಕನಿಷ್ಠ ಮದುವೆ ಆದರೂ ಮಾಡಿದರೆ ಮಾರಬಹುದು ಅಂತೇಳಿ ನನಗೆ ಮದುವೆ ಮಾಡಿದರು. ಮದುವೆ ಆದರೂ ಆಯಿತು, ನನ್ನ ಜೀವಿತದಲ್ಲಿ ಏನು ಬದಲಾವಣೆ ಇಲ್ಲ. ಅದೇ ಕುಡಿಯುವುದು, ಅದೇ ಇಸ್ಪೀಟ್ ಆಡುವುದು. ನಾನು ಜೀವಿಸುತ್ತಿರುವ ಈ ಭಯಂಕರ ಜೀವಿತವನ್ನು ನೋಡಿ ಈ ಪಾಪಿಷ್ಟಿಯನ್ನು ಯಾರಾದರೂ ಬದಲಾಯಿಸಬಹುದಾ ಅಂತೇಳಿ ನನ್ನ ತಂದೆ ತಾಯಿಗಳು ಎಷ್ಟು ದುಃಖ ಪಡುತ್ತಿದ್ದರು. ಜಾಸ್ತಿಗೆ ಕುಡಿದು ಏನು ಕಾರಣ ಇಲ್ಲದೆ ನನ್ನ ಹೆಂಡತಿಯನ್ನು ಹೊಡೆಯುತ್ತಿದ್ದೆನು. ನಾನು ಜೀವಿಸುತ್ತಿರುವ ಈ ಜೀವಿತವನ್ನು ನೋಡಿ ನನ್ನ ತಂದೆ ತಾಯಿಗಳು ನನ್ನನ್ನು ಮನೆಯಿಂದ ಹೊರಹಾಕಿದರು. ಹತ್ತಿರದಲ್ಲಿ ಒಂದು ಪಟ್ಟಣವಿತ್ತು. ಅಲ್ಲಿ ಬಂದು ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಜಾಯಿನ್ ಆದೆನು. ನನ್ನ ವೇತನ 5,000. ನನ್ನ ಹೆಂಡತಿ ಯೇಸು ಕ್ರಿಸ್ತನನ್ನು ಹೊಂದಿಕೊಂಡಿದ್ದಳು. ಅಂಗೀಕರಿಸಿ ಪ್ರಾರ್ಥನೆ ಮಾಡುತ್ತಾ ಬೈಬಲ್ ಓದುತ್ತಿದ್ದಳು. ನಾನು ನೋಡಿರುವಾಗ ನನ್ನ ಹೆಂಡತಿ ನನ್ನನ್ನು ನೋಡಿ ಬೈಬಲನ್ನು ಮುಚ್ಚಿಡುತ್ತಿದ್ದಳು. ನಾನು ನನ್ನ ಹೆಂಡತಿಯನ್ನು ಕೇಳಿದೆನು, ಏನು ನೀನು ನಮ್ಮ ಜಾತಿ ವಿರುದ್ಧವಾಗಿ ಈ ಕೆಲಸ ಮಾಡೋದು, ಇದು ತಪ್ಪು ಅಂತೇಳಿ ನನ್ನ ಹೆಂಡತಿಯನ್ನು ಕೇಳುತ್ತಿದ್ದನು. ಇದು ಆದ ಸ್ವಲ್ಪ ದಿನದಲ್ಲಿ ನನ್ನ ಹೆಂಡತಿಯು ಅನಾರೋಗ್ಯದಲ್ಲಿ ಬಿದ್ದಳು. ನನ್ನ ಹೆಂಡತಿ ಅನಾರೋಗ್ಯದಲ್ಲಿದ್ದಾಗ ಎಷ್ಟೋ ಹಾಸ್ಪಿಟಲ್ಗಳನ್ನು ಭೇಟಿಯಾದೆವು, ಎಷ್ಟೋ ಮಂತ್ರವಾದಿ ಹತ್ತಿರ ಹೋದೆವು, ಆದರೂ ಕಡಿಮೆ ಆಗಿಲ್ಲ. ಸಾಲ ಮಾಡಿ ಅನೇಕ ಹಾಸ್ಪಿಟಲ್ಗಳಿಗೆ ಕರ್ಕೊಂಡು ಹೋಗುತ್ತಿದ್ದನು. ಆದರೂ ನನ್ನ ಹೆಂಡತಿಗೆ ಕಡಿಮೆ ಆಗಲಿಲ್ಲ. ನನ್ನ ಹೆಂಡತಿ ನನ್ನನ್ನು ಚರ್ಚಿಗೆ ಕರ್ಕೊಂಡು ಹೋಗು ಅಂತೇಳಿ ಎಷ್ಟೋ ಬೇಡಿಕೊಂಡಳು. ಆದರೂ ನಾನು ಚರ್ಚಿಗೆ ಕರ್ಕೊಂಡು ಹೋಗುತ್ತಿದ್ದಿಲ್ಲ. ನಾನು ಆಕೆಯ ಮಾತನ್ನು ಕೇಳುತ್ತಿದ್ದಿಲ್ಲ.
ಸಾಲಗೋಸ್ಕರ ನನ್ನ ಫ್ರೆಂಡ್ ಹತ್ರ ಹೋದೆನು. ಆಗ ನನ್ನ ಕುಟುಂಬದಲ್ಲಿ ಆದ ಎಲ್ಲ ಸಂಗತಿಗಳನ್ನು ನನ್ನ ಫ್ರೆಂಡ್ ಹತ್ರ ಹೇಳಿದೆನು. ಅವಾಗ ನನ್ನನ್ನು calvary ಟೆಂಪಲ್ಗೆ ಕರ್ಕೊಂಡು ಬಂದನು. ನನ್ನ ಪಾಪಿಷ್ಟಿ ಜೀವಿತದಕ್ಕೋಸ್ಕರ ದೇವರು ನನಗೆ ಎಚ್ಚರಿಸಿದನು.
ಇದ್ದಾರಾ ಈ ದಿನ ನಿಮ್ಮನ್ನು ಸೃಷ್ಟಿಸಿದ ದೇವರಿಂದ ದೂರ ಜೀವಿಸುವಂತವರು? ನಿಮ್ಮನ್ನು ಸೃಷ್ಟಿಸಿದ ದೇವರಿಂದ ದೂರ ಜೀವಿಸುತ್ತಾ ಪಾಪಿಷ್ಟ ಕಾರ್ಯಗಳನ್ನು ಮಾಡುತ್ತಾ ಅವುಗಳಲ್ಲಿಯೇ ಜೀವಿತವನ್ನು, ಸಮಯವನ್ನು, ದುಡ್ಡನ್ನು, ಸಮಸ್ತವನ್ನು ವೆಚ್ಚ ಮಾಡುವಂತವರು, ಪಾಪಿಷ್ಟ ಕಾರ್ಯಗಳಲ್ಲಿಯೇ ಮುಳುಗಿ ತೇಲಾಡುವವರಿದ್ದೀರಾ? ಹಾಗಾದ್ರೆ ಕೇಳ್ರಿ, ಈ ದಿನ ಅಂಥ ಜೀವಿತ ನಿಮಗೆ ಅನುಕೂಲವಾಗಿ ಆನಂದಕರವಾಗಿ ಕಾಣಿಸಬಹುದು. ಆದರೆ ಶೀಘ್ರದಲ್ಲೇ ಸೆಕೆಂಡ್ ಹಾಫ್, ಎರಡನೆಯ ಭಾಗವು ಇದೆ. ಹಾಕಿದ ವೇಷಕ್ಕೆ, ಮಾಡಿದ ಮೋಸಕ್ಕೆ, ಮಾಡಿದ ಪಾಪಿಷ್ಟ ಕಾರ್ಯಕ್ಕೆ ಸೆಕೆಂಡ್ ಹಾಫ್ ಎನ್ನುವಂಥದ್ದಿದೆ. ಆ ಸೆಕೆಂಡ್ ಹಾಫ್ ಶೀಘ್ರದಲ್ಲೇ ನಿನ್ನ ಜೀವಿತದಲ್ಲಿ ನೀವು ನೋಡ್ಲಿಕ್ಕಿದ್ದೀರಿ.
ಅವಾಗವಾಗ ಅಲ್ಲಿ ಮೊಣಕಾಲೂರಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿ ನನ್ನ ತಪ್ಪುಗಳನ್ನೆಲ್ಲ ಒಪ್ಪಿಕೊಂಡೆನು. ಅವಾಗೇ ನನ್ನ ಫ್ರೆಂಡ್ ನನಗೆ ಬೈಬಲನ್ನು ಕೊಟ್ಟನು. ಆ ಬೈಬಲನ್ನು ತೆಗೆದುಕೊಂಡು ಮನೆಗೆ ಹೋದೆನು. ಮನೆಗೆ ಹೋದ ನಂತರ ನನ್ನ ಹೆಂಡತಿ ನನ್ನ ನೋಡಿ ಸಂತೋಷಪಟ್ಟಳು. ದೇವರನ್ನು ಹೊಂದಿಕೊಂಡ ಸ್ವಲ್ಪ ದಿನದ ನಂತರ ನಾಯಿ ವಾಂತಿ ತಿರುಗಿದ ಥರ ನನ್ನ ಹಳೆಯ ಜೀವಿತವನ್ನು ಮತ್ತೆ ಪ್ರಾರಂಭಿಸಿದೆನು. ಯಾವಾಗ ನನ್ನ ಹಳೆಯ ಪಾಪ ಜೀವಿತವನ್ನು ನಾನು ಮತ್ತೆ ಪ್ರಾರಂಭಿಸಿದನು, ದೇವರ ಉಗ್ರತೆ ನನ್ನ ಮೇಲೆ ಬಂತು. ನನ್ನ ಹೆಂಡತಿಯ ಅನಾರೋಗ್ಯ ಪರಿಸ್ಥಿತಿ ಪೂರ್ತಿಯಾಗಿ ಸಾವಿನ ಹತ್ತಿರ ಬಂತು. ಡಾಕ್ಟರು ಈಕೆ ಬದುಕುವುದಿಲ್ಲ, ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿದರು. ಆ ಸಮಯದಲ್ಲಿ ನಾನು ಎಷ್ಟೋ ವೇದನೆಯಲ್ಲಿ ಬಿದ್ದೆನು. ಆ ಸಮಯದಲ್ಲಿ ದೈವ ಸೇವಕರಾದ ಸತೀಶ್ ಕುಮಾರ್ ಅಯ್ಯನವರು ಹೇಳಿದ ಮಾತುಗಳು ಜ್ಞಾಪಕಕ್ಕೆ ಬಂದವು.
ಶೀಘ್ರದಲ್ಲೇ ಸೆಕೆಂಡ್ ಹಾಫ್, ಎರಡನೆಯ ಭಾಗವು ಇದೆ. ನೀನು ಹಾಕಿದ ವೇಷಕ್ಕೆ, ಮಾಡಿದ ಮೋಸಕ್ಕೆ, ಮಾಡಿದ ಪಾಪಿಷ್ಟ ಕ್ರಿಯೆಗಳಿಗೆ ಸೆಕೆಂಡ್ ಹಾಫ್ ಎನ್ನುವಂಥದ್ದಿದೆ. ಆ ಸೆಕೆಂಡ್ ಹಾಫ್ ಶೀಘ್ರದಲ್ಲೇ ನಿನ್ನ ಜೀವಿತದಲ್ಲಿ ನೀವು ನೋಡ್ಲಿಕ್ಕಿದ್ದೀರಿ.
ನಾನು ಮಾಡಿದ ಪಾಪದಿಂದಲೇ ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತೇಳಿ ತಿಳಿದುಕೊಂಡೆನು. ಆ ಕ್ಷಣವೇ ಮೊಣಕಾಲೂರಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದೆನು.
ಇನ್ನು ಮೇಲೆ ನಾನು ಯಾವ ಪಾಪ ಮಾಡುವುದಿಲ್ಲ ದೇವರೇ ಅಂತೇಳಿ ನಾನು ಪ್ರಾರ್ಥನೆ ಮಾಡಿದೆನು. ಅಲ್ಲಿಂದ ನೇರವಾಗಿ calvary ಟೆಂಪಲ್ಗೆ ಹೋಗಿ ವಿಸಿಟಿಂಗ್ ಅವರ್ಸಿನಲ್ಲಿ ದೈವ ಸೇವಕರಿಂದ ಪ್ರಾರ್ಥನೆ ಮಾಡಿಸಿಕೊಂಡೆನು. ಆ ದಿನದಿಂದ ಕ್ರಮವಾಗಿ 100 ಕಿಲೋಮೀಟರಿಂದ calvary ಟೆಂಪಲ್ಗೆ ಬಂದು ಎಷ್ಟೋ ಆತ್ಮಿಕವಾಗಿ ಬೆಳೆಯುತ್ತಿದ್ದೆನು. ಆ ರೀತಿಯಲ್ಲಿ ಸುಮಾರು 100 ಕಿಲೋಮೀಟರ್ಗಳಿಂದ ಬಂದು 110 ಕುಟುಂಬಗಳನ್ನು calvary ಟೆಂಪಲ್ಗೆ ನಡೆಸಿದೆನು. ಒಂದು ವಾರ ದೈವ ಸೇವಕರು ಮಾತಾಡುವಾಗ ಇತರ ರಾಷ್ಟ್ರಗಳಲ್ಲಿ ಸುವಾರ್ತೆಯ ಮುಟ್ಟದೆ ಎಷ್ಟೋ ಜನ ನಾಶವಾಗಿ ಹೋಗುತ್ತಿದ್ದರು. ಅವರಿಗೆ ಅವರ ಭಾಷೆಯಲ್ಲಿ calvary ಸ್ವರದ ಮೂಲಕ ಸುವಾರ್ತೆಯನ್ನು ಪ್ರಕಟಿಸಬೇಕಂತೇಳಿ ದೈವ ಸೇವಕರು ಕರೆದರು. ಆ ಕರೆಯನ್ನು ಕೇಳಿ ನಾನು calvary ಸ್ವರವನ್ನು ಪ್ರಕಟಿಸಬೇಕಂತೇಳಿ ಆಸೆ ಇದೆ, ಆದರೆ ನನಗೆ ಬರುವ ವೇತನ 5,000 ರೂಪಾಯಿ. ಹೇಗಾದರೂ calvary ಸ್ವರವನ್ನು ಪ್ರಕಟಿಸಬೇಕಂತೇಳಿ calvary ಸ್ವರವನ್ನು ಪ್ರಕಟಿಸುವ ಬಲವನ್ನು ಕೊಡು ಅಂತೇಳಿ ದೇವರನ್ನು ಬೇಡಿಕೊಂಡೆನು. ನಾನು ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಮಾಡುತ್ತಾ ಅದೇ ಟ್ರ್ಯಾಕ್ಟರ್ದಲ್ಲಿ ಕೂಲಿ ಕೆಲಸವನ್ನು ಮಾಡುತ್ತಾ ಬಂದ ವೇತನದಲ್ಲಿ ಸ್ವಲ್ಪ ಸ್ವಲ್ಪವನ್ನು ಕೂಡಿಸಿ ಇಟ್ಟು calvary ಸ್ವರದ ಮೂಲಕ ಲಕ್ಷಾಂತರ ಜನಕ್ಕೆ ಸುವಾರ್ತೆಯನ್ನು ಪ್ರಕಟಿಸಿದೆನು. ಆ ರೀತಿ calvary ಸ್ವರವನ್ನು ಪ್ರಕಟಿಸಿದ್ದಕ್ಕಾಗಿ ದೇವರು ನನ್ನನ್ನು ಆಶೀರ್ವದಿಸಿದನು. ನನ್ನ ಹೆಂಡತಿ ಸ್ವಸ್ಥಳಾದಳು. ನನಗಿರುವ ಎಲ್ಲ ಸಮಸ್ಯೆಯು ತೀರಿಹೋಯಿತು. ಕೃತಜ್ಞತೆಯಾಗಿ ಮತ್ತೊಂದು ಸಲ calvary ಸ್ವರವನ್ನು ಬಲಪಡಿಸಿದನು. ಮತ್ತೆ ದೇವರು ನನ್ನನ್ನು ಎಷ್ಟೋ ಆಶೀರ್ವದಿಸಿದನು. ರಿಯಲ್ ಎಸ್ಟೇಟ್ ಒಳ್ಳೆಯ ಕಂಪನಿಯಲ್ಲಿ 50,000 ರೂಪಾಯಿಯನ್ನು ಗಳಿಸುವಂತೆ ದೇವರು ನನ್ನನ್ನು ಆಶೀರ್ವದಿಸಿದನು. ಇಲ್ಲಿಯವರೆಗೂ ದೇವರ ಕೃಪೆಯಿಂದ 9 ಸಲ calvary ಸ್ವರದ ಮೂಲಕ ಲಕ್ಷಾಂತರ ಜನಕ್ಕೆ ಸುವಾರ್ತೆಯನ್ನು ಪ್ರಕಟಿಸಿದೆನು. 100 ಕಿಲೋಮೀಟರಿಂದ ಬಸ್ಸಿನಲ್ಲಿ ಬರುತ್ತಿರುವ ನನ್ನನ್ನು ಒಂದು ಹೊಸ ಕಾರನ್ನು ಖರೀದಿಸುವ ಶಕ್ತಿಯನ್ನು ದೇವರು ನನಗೆ ಕೊಟ್ಟನು. ಇವಾಗ ನಾನು ನನ್ನ ಕುಟುಂಬವು ಎಷ್ಟೋ ಸಂತೋಷವಾಗಿದ್ದೇವೆ. ನನ್ನ ಜೀವಿತವು ಬದಲಾಗಿದೆ ಅಂದರೆ calvary ಟೆಂಪಲಲ್ಲಿ ಸಾರಲ್ಪಡುವ ಶುದ್ಧವಾದ ವಾಕ್ಯ. ಇಷ್ಟು ಶುದ್ಧವಾದ ದೇವರ ವಾಕ್ಯವನ್ನು ಸಾರುತ್ತಿರುವ ದೇವಸೇವಕರಿಗೆ ನನ್ನ ವಂದನೆಗಳು. ನನ್ನ ಬದಲಾವಣೆಯನ್ನು ನೋಡಿ ನನ್ನ ಫ್ರೆಂಡ್ಸು, ನನ್ನ ಊರಿನವರು ಎಷ್ಟೋ ಆಶ್ಚರ್ಯವಾದರು. ಆತ್ಮೀಯ ತಂದೆಯಾದ ನಮ್ಮ ಸತೀಶ್ ಅಯ್ಯನವರಿಗೆ ನಮ್ಮ ವಂದನೆಗಳು. ಸಮಸ್ತ ಮಹಿಮೆ, ಘನತೆ, ಪ್ರಭಾವ ನಮ್ಮ ಯೇಸು ಕ್ರಿಸ್ತನಿಗೆ ಉಂಟಾಗಲಿ.
ನಮ್ಮ ವಿಳಾಸ Calvary, post box number 30, Kukatpally, Hyderabad 72.